ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Poornima heggade. ನಾನು ಎಪ್ ಎಂಬತ್ತ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನನ್ನೂರು, ನನ್ನ ಹುಟ್ಟೂರು ಮಂಡ್ಯದಲ್ಲಿ ನಡೀತು. ತುಂಬ ಎಕ್ಸೈಟ್ ಆಗಿದ್ದೆ ನಾನು. ಆದರೆ ಮೊದಲ ಎರಡು ದಿನ ಶಾಲೆಯಲ್ಲಿ ಆ್ಯನುವಲ್ ಡೇ ಇದ್ದಿದ್ದರಿಂದ ನನಗೆ ಬರೋಕ್ಕಾಗಲಿಲ್ಲ. ಕೊನೆ ದಿನ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ಬೆಂಗಳೂರಿಂದ ಓಡ್ ಬಂದೆ. ಕೊನೆಗೂ ತುಂಬ ಜನನ ಮೀಟ್ ಮಾಡಿದೆ, ತುಂಬ ಜನ ಫೋಟೋ ತೆಗೆಸ್ಕೊಂಡ್ರಿ, ಗುರ್ತಿಡ್ದು ಮಾತಾಡ್ಸಿದ್ರಿ. ನಿಮ್ಮ ನಗು ಮುಖ ನನಗೂ ನಗು ತರಿಸ್ತು. Thank you so much. ಆ ಗ್ರ್ಯಾಟಿಟ್ಯೂಡನ್ನು ಹೇಗೆ ವಾಪಸ್ ಕೊಡಬೇಕು ನಂಗೆ ಗೊತ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಋಣಿ. ಒಂದಷ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರಿ, ಏನು ಮೇಡಮ್ ನೀವು ಬಿಟ್ಟಿ ಬರೋ ಬುಕ್ಸ್ ಮಾತ್ರ ಓದೋದಾ, ದುಡ್ಡು ಕೊಟ್ಟು ಕೊಂಡ್ಕೊಂಡು ಓದೋದಿಲ್ವಾ ಅಂತ. ಯಾಕೆ ಈ ಕುಹಕ, ಯಾಕೆ ಈ ಚೇಷ್ಟೆ ನಂಗೆ ಗೊತ್ತಿಲ್ಲ. ನನ್ನ ಕಂಡ್ರೆ ಯಾಕೆ ಕೆಲವರಿಗೆ ಅನಿಸುತ್ತೆ ಆ ಥರ ಕುಹಕ ಆಡಬೇಕಂತ. ನನ್ನ ಹತ್ರ ಇರೋ ಪುಸ್ತಕಗಳನ್ನು ಹಾಫ್ ರೇಟಿಂಗ್ ಮಾರಿದ್ರು ಆ ಕಮೆಂಟ್ ಮಾಡಿದವ್ರಿಗೆ ಒಂದು ನ್ಯಾನೋ ಕಾರ್ ಕೊಡಿಸ್ತೀನಿ ನಾನು. ಅಷ್ಟು ಪುಸ್ತಕ ಇದೆ ನನ್ನ ಹತ್ರ. ಬಟ್ ಹೇಳ್ಕೋಬಾರ್ದು ಅಂತ ಅನಿಸುತ್ತೆ, ಆದರೂ ಬಿಡೋದಿಲ್ಲ. ಯಾಕೆ ನನ್ನ ಕಂಡ್ರೆ ನಿಮಗೆ ಇಷ್ಟೊಂದು ಕುಹಕ ಆಡಬೇಕು ಅಂತ ಕೆಲವರಿಗೆ ಅನಿಸುತ್ತೆ, ಗೊತ್ತಿಲ್ಲ. ಇರಲಿ, ಪರವಾಗಿಲ್ಲ. ಒಂದಷ್ಟು ಕ್ರಿಟಿಸಿಸಮನ್ನು ನಾವು ಏನು ಅದನ್ನು ದಾಟಿ ಹೋಗಲೇಬೇಕು. ಎಲ್ಲರೂ ಪಾಸಿಟಿವೇ ಹೇಳಬೇಕು ಅಂತಂದರೆ ಹೇಗೆ ಅಲ್ವಾ? ಹಾಗಾಗಿ ನನಗೆ ಅನಾಮಿಕಾ ಅಂತ ಹೇಳಿ ಅವರ ಹೆಸರು ನಯನ, ಈ ಬರವಣಿಗೆಯ ಒಂದು ಇದನ್ನು ನನಗೆ ಪ್ರೆಸೆಂಟ್ ಮಾಡಿದ್ರು. ಇದಕ್ಕೆ ನಾನು ದುಡ್ಡು ಕೊಟ್ಟಿಲ್ಲ, ಇದು ನನಗೆ ಅವರು ಪ್ರೀತಿಯಿಂದ ಪ್ರೆಸೆಂಟ್ ಮಾಡಿದ್ದಿದ್ದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿ ಬರಹ. ಸದಾ ನಾನು ಕನ್ನಡವಾಗೇ ಇರ್ತೀನಿ. Thank you so much Anamika ಅವರಿಗೆ. ತುಂಬ ಮುದ್ದಾದ ಬರಹ, ಕನ್ನಡವನ್ನು ಒಂಥರ ಹೊಸ ಹ್ಯಾಂಡ್ ರೈಟಿಂಗಲ್ಲಿ ಬರೆದಿದ್ದಾರೆ, ನನಗಿಷ್ಟ ಆಯಿತು. ಸೊ ಶಿವಾಜಿ ಟೆಂಟ್ ಮತ್ತು ಕುಣಿಗಲ್ ಕಂದಹಾರ್, ಕುಣಿಗಲ್ ಟು ಕಂದಹಾರ್, ಇದೆರಡೂ ಪುಸ್ತಕವನ್ನು ಬರೆದಿರೋರು ಮಂಜುನಾಥ್ ಕುಣಿಗಲ್ ಅಂತ ಹೇಳಿ. ಇದೆರಡೂ ಪುಸ್ತಕ ನನಗೆ ಗೌರವ ಪ್ರತಿ, ಇದಕ್ಕೆ ನಾನು ದುಡ್ಡು ಕೊಟ್ಟಿಲ್ಲ. ಓದಿ, ಯಾಕಂದರೆ ಈ ಪುಸ್ತಕದ ಕರ್ತೃವನ್ನು ನಾನು ಸಾಹಿತ್ಯ ಸಮ್ಮೇಳನದಲ್ಲಿ ಮೀಟ್ ಮಾಡಿದ್ದೆ. ಅವರು ನನಗೆ ಗೌರವ ಪ್ರತಿಗಳನ್ನು ಕೊಟ್ಟಿದ್ದಾರೆ. Thank you sir. ಓದಿ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಹನ್ಮುಖಿ ಬಿ ಟಿ ಎಸ್ ಅವರ ಸ್ನೇಹಗಾಥೆ ಇದು. ಇದರ ಸಂಪಾದಕರು ಎಸ್ ನಾಗಭೂಷಣ ಮತ್ತು ಡಾಕ್ಟರ್ ಚಿಕ್ಕ ಚೆನ್ನಯ್ಯ ಅವರು. ಪುಸ್ತಕ ಕೈಬೀಸಿ ಕರೆಯುತ್ತಿದೆ, ಶ್ರೀಮತಿ ವಿಜಯ ನಾಗೇಶ್ ಅವರ ಪುಸ್ತಕ. ಮೌನವೇ ಮಾತಾಡು, ಜಗದೀಶ್ ಅವರು ಬರೆದಿರುವಂತಹ ಪುಸ್ತಕ. ಟಿಕೆಟ್ ಇಲ್ಲ ಪ್ರಯಾಣ ನಿಲ್ಲಲ್ಲ, ಇದು ಸುಬುಹಿ ಜಿವಾನಿ ಅವರು ಬರೆದಿರೋ ಪುಸ್ತಕ. ಕನ್ನಡಕ್ಕೆ ಭಾಷಾಂತರ ಮಾಡಿರೋರು ಅಬ್ಬೂರು ಪ್ರಕಾಶ್ ಅವರು. ಸ್ನೇಹ ಗ್ರಾಮದ ಸಂಸತ್ತು, ಇದು ವಿಶಾಖ ಜಾರ್ಜ್ ಅವರ ಪುಸ್ತಕ. ಇದನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿರೋರು ಪ್ರಸಾದ್ ನಾಯಕ್ ಅವರು. ಇದು ಮೋಸ್ಟ್ ಆಸ್ಡ್ ಬುಕ್ ಇದು. ಅಮ್ಮ ಹೇಳಿದ ಎಂಟು ಸುಳ್ಳುಗಳು. ಒಂದು ಇನ್ನೂರು ಮುನ್ನೂರು ಮೆಸೇಜ್ ಬಂದಿತ್ತೇನೋ ಈ ಪುಸ್ತಕನ ರಿವ್ಯೂ ಮಾಡಿ ಅಂತ ಹೇಳಿ. ನನ್ನ ಹತ್ರ ಈ ಪುಸ್ತಕ ಇರಲಿಲ್ಲ. ಟು ಬಿ ಫ್ರ್ಯಾಂಕ್, ನಾನು ಈ ಪುಸ್ತಕನ ಇಲ್ಲಿ ತನಕ ಓದೇ ಇರಲಿಲ್ಲ, ಅದಕ್ಕಾಗಿ ಕೊಂಡ್ಕೊಂಡು ಬಂದೆ. ಇದರ ಕರ್ತೃ ಎ ಆರ್ ಮಣಿಕಾಂತ್ ಅವರು.
ರಂಗಾದ ಮುನಿಯ ಸಾಮಾಜಿಕ ನಾಟಕ ಬರೆದಿರೋರು ಎಚ್ ವಿ ಹನುಮಂತು ಅಂತ ಹೇಳಿ. ಬಾಳೊಂದು ಬೆಳದಿಂಗಳು ಇದೊಂದು ಸಾಮಾಜಿಕ ಕಾದಂಬರಿ, ಬರೆದಿರೋರು ರತ್ನಾಕರ ವೈದ್ಯ. ಆತ್ಮಹತ್ಯೆಯಲ್ಲ ಕೊಲೆ ಇದು ಪತ್ತೆದಾರಿ ಕಾದಂಬರಿ, ಬರೆದಿರೋರು ಕೂಡ್ಲೂರು ವೆಂಕಟಪ್ಪ. ಮರಳಿ ಮನೆಗೆ ಪ್ರೀತಿ ಡೇವಿಡ್ ಅವರ ಪುಸ್ತಕ, ಕನ್ನಡಕ್ಕೆ ಅನುವಾದ ಮಾಡಿರೋರು ರಾಜಾರಾಮ್ ತಲ್ಲೂರು ಅವರು. ಮ್ಯಾಜಿಕ್ ಮಕ್ಕಳು ಇದು ಕೂಡ ಗೌರವ ಪ್ರತಿ ನನಗೆ ಅವ್ವ ಪುಸ್ತಕಾಲಯದಿಂದ ಬಂದಿದ್ದು. ಕೃಪಾ ಬಿ ಎಂ ಅವರು ಇನ್ನು ಓದ್ತಿದ್ದಾರೆ, ಸ್ಟೂಡೆಂಟ್ ಅವರು, B S C B Ed ಆಗಿದೆ, ಎಮ್ ಎಸ್ ಸಿ ಫಿಸಿಕ್ಸ್ ಓದ್ತಾ ಇದ್ದಾರೆ. ಅವರು ಬರೆದಿರುವಂಥ ಪುಸ್ತಕ. ಸೈಂಟಿಫಿಕ್ ಟೆಂಪರ್ಮೆಂಟ್ ಮಕ್ಕಳಲ್ಲಿ ಬೆಳಿಬೇಕು ಅಂತಂದರೆ ಇಂತಹ ಪುಸ್ತಕಗಳು ನಿಜವಾಗ್ಲೂ ಮಾರುಕಟ್ಟೆಗೆ ಬರಬೇಕು. ಯಾಕಂದರೆ ಮಕ್ಕಳನ್ನು ಮೌಢ್ಯದೊಳಗೆ ತಳ್ತಾ ಇದ್ದೀವಿ ನಾವು ಈಗಲೂ. ಸೈಂಟಿಫಿಕ್ ಟೆಂಪರ್ಮೆಂಟ್ ಬೆಳಿಬೇಕಂತಂದರೆ ಈ ರೀತಿ ಪುಸ್ತಕಗಳು ಇನ್ನಷ್ಟು ಬರಬೇಕು. ಈ ಪುಸ್ತಕದ ರಿವ್ಯೂವನ್ನು ನಾನು ಮತ್ತೆ ಮಾಡ್ತೀನಿ ನಿಮಗೆ. ತುಂಬ ಜನರನ್ನು ಮೀಟ್ ಮಾಡಿದೆ ನಾನು. ಬಾಗುರು ಬುಕ್ ತಗೋ, <laughs> ತುಂಬ ಖುಷಿ ಕೊಟ್ಟಂಥ ಸ್ಟಾಲು, ಎಲ್ಲರನ್ನೂ ಮೀಟ್ ಮಾಡಿದೆ ನಾನು. ಎಲ್ಲ ಬಾಗುರು ಬುಕ್ ತಗೋ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಅವ್ವ ಪುಸ್ತಕಾಲಯ, ವೀರಲೋಕ, ನಮ್ಮ Harivu book house. Harivu book house ಹೆಂಗಾಗ್ಬಿಟ್ಟಿದೆ ಅಂದರೆ ಒಂಥರ ತವ್ರ ಮನೆ ಫೀಲ್ ಅದು ನನಗೀಗ. ಒಂದು ನಮ್ಮದೇ ಏನೋ ಸ್ವಂತದ್ದೇ ಅಂತ ಅನ್ನೋ ಫೀಲು. ಹರಿವು ಬುಕ್ಸ್ ಆಗಲಿ, ಅವ್ವ ಪುಸ್ತಕಾಲಯ ಆಗಲಿ, ಅವ್ರು ಯಾವತ್ತೂ ನನ್ನನ್ನು ಹೊರಗಿನವಳು ಅಂತ ಟ್ರೀಟೇ ಮಾಡಿಲ್ಲ. ನಿಮ್ಮೆಲ್ಲರ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಶಿವಕುಮಾರ್ ಮಾವಲಿಯವರನ್ನು ಕೂಡ ಭೇಟಿ ಮಾಡಿದೆ ನಾನು. ಆಲ್ಮೋಸ್ಟ್ ಒಂದು ಏಳೆಂಟು ಸ್ಟಾಲ್ಗಳನ್ನು ಭೇಟಿ ಮಾಡಿದ್ದೆ. ಅವ್ರ ಅವರೆಲ್ಲರ ಜೊತೆ ಸಮಯ ಸಮಯವನ್ನು ಸ್ಪೆಂಡ್ ಮಾಡಿದೆ. ಯಾಕಂದರೆ ಒಂದೇ ಕಡೆ ಎಲ್ಲರೂ ಸಿಕ್ಕೋದು ಬಹಳ ರೇರ್, ಎಲ್ಲರೂ ಒಂದೇ ಕಡೆ ಸಿಕ್ಕಿದ್ರು ನನಗೆ. ಅದಕ್ಕಿಂತ ಹೆಚ್ಚು ಖುಷಿ ಏನಂದರೆ ನನ್ನೂರಲ್ಲಿ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಿಸ್ ಮಾಡ್ಕೊಂಡಿಲ್ಲ ಅಂತ ಅನ್ನೋದು. ಅದ್ರ ಬಗ್ಗೆ ನಂಗೆ ತುಂಬ ತುಂಬಾ ಖುಷಿ ಇದೆ. ಇನ್ನೂ ಆ ವೈಬನ್ನು ನಾನು ಫೀಲ್ ಮಾಡ್ತಾನೆ ಇದ್ದೀನಿ. ನೋಡುವ, ಯಾಕಂದರೆ ಪ್ರ ಮೂವತ್ತು ವರ್ಷಕ್ಕೊಂದ್ಸತಿ ನಡೆಯೋದಂತೆ ಪ್ರತಿ ಜಿಲ್ಲೆಯಲ್ಲೂ. ಇನ್ನೂ ಮೂವತ್ತು ವರ್ಷಕ್ಕೆ ಬದುಕಿರ್ತೀವೋ ಸತ್ತಿರ್ತೀವೋ ಯಾರಿಗೆ ಗೊತ್ತು. ಬಟ್ ಇರೋವಾಗ ಆ ವೈಬನ್ನು ಅನುಭವಿಸ್ಬಿಡ್ಬೇಕು. ಏನು ನನಗೆ ಅಲ್ಲಿ ಇದಿರಬಾರ್ದಿತ್ತು ಅಂತ ಕಂಡಿದ್ದು ಅಂತಂದರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಆಗಿರಲಿಲ್ಲ. ಗೊತ್ತಿಲ್ಲ, ಅಷ್ಟು ಜನನ ಅವಾಯ್ಡ್ ಮಾಡೋಕ್ಕೆ ಕಷ್ಟ ಆಯಿತೋ ಏನೋ, ಆದರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಸರಿಯಾಗಿಲ್ಲ. ಎಲ್ಲೆಲ್ಲಿಯೂ ನಿಮಗೆ ಪ್ಲಾಸ್ಟಿಕ್ಕೇ ಕಾಣಿಸ್ತಾ ಇತ್ತು. ಊಟದ ಸಾಲಿಗೂ ಕೂಡ ಒಂದು ಒಂದು ಡಿಸಿಪ್ಲಿನ್ಡ್ ಇದರಲ್ಲಿ ಅದನ್ನು ಅರೇಂಜ್ ಮಾಡಿರಲಿಲ್ಲ. ಅದು ತುಂಬ ಬೇಜಾರಾಯಿತು. ಊಟದ ಕ್ಯೂವಿಗೆ ನಿಂತ ಜನ ಆ ಸಾಹಿತ್ಯಕ್ಕೆ ಸಮ್ ಆ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದಂತಹ ಕವಿಗಳ ಮಾತು ಕೇಳೋ ತಾಳ್ಮೆ ಅವರಿಗಿರಲಿಲ್ಲ. ಬಹುಪಾಲು ಜನರಿಗೆ ಸಾಹಿತ್ಯ ಸಮ್ಮೇಳನ ಯಾಕೆ ನಡೀತಾ ಇದೆ ಅಂತನೂ ಅರ್ಥನೇ ಗೊತ್ತಿಲ್ಲ. ಅದೇನೋ ನಡೀತಿದೆಯಂತೆ, ಏ ನಿಂಗೆ ಮಾಡೋ ಕೆಲಸ ಇಲ್ವಾ, ಆ ಬುಕ್ ಏನು ನೋಡಕ್ಕೆ ಹೋಯ್ತೀಯ ಬಾ ಆದರೂ ಸ್ವಲ್ಪ ಎಜುಕೇಷನ್ ಕಡಿಮೆ ಇರಬಹುದೇನೋ ಅಥವಾ ಆ ಅಭಿರುಚಿ ಅವರಿಗೆ ಇಲ್ವೇನೋ. ಆದರೆ ಸಾಹಿತ್ಯ ಸಮ್ಮೇಳನವನ್ನು ನಡೆಸೋಕೆ ಮುಂಚೆ ಸ್ವಲ್ಪ ಪ್ರಿಪ್ರೇಷನನ್ನು ಆಡಳಿತ ಮಂಡಳಿ ಮಾಡ್ಕೋಬೇಕಿತ್ತೇನೋ, ಜನರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಮಾಡಬಹುದಿತ್ತೇನೋ ಅಂತ ಅನಿಸುತ್ತೆ. ಮಾಡಿದ್ದಾರೆ, ಮ್ಯಾರಥಾನ್ ಮಾಡಿದ್ದಾರೆ, ಶಾಲೆಗಳಿಗೆಲ್ಲ ವಿಸಿಟ್ ಕೊಟ್ಟಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅರೇಂಜ್ ಮಾಡಿದ್ದಾರೆ. ಬಟ್ ಅದು ಅವ್ರಿಗೆ ಎಜುಕೇಟ್ ಮಾಡಬೇಕಿತ್ತು, ಯಾಕೆ ಕನ್ನಡ ಸಾಹಿತ್ಯ ಸಮ್ಮೇಳನ ಅಷ್ಟು ಮುಖ್ಯ ಅಂತ ಹೇಳಿ ಅಂತ ಅನಿಸ್ತು ನನಗೆ. ಅಪಾರ್ಟ್ ಫ್ರಮ್ it, ಎಲ್ಲ ನನ್ನ ಮಂಡ್ಯ ಸಿಟಿಯ ಪ್ರತಿ ರೋಡ್ಗಳು ರಾರಾಜಿಸ್ತಿತ್ತು, ಎಲ್ಲದಕ್ಕೂ ಟಾರ್ ಬಳಿದಿದ್ರು, ಎಲ್ಲ ಏನು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀಟಾಗಿ ಅರೇಂಜ್ ಮಾಡಿದರು, ರೋಡ್ಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹೀಗೆ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ ಅಂತಂದರೆ, ಈ ಥರ ಆಗುತ್ತೆ ಅಂತಂದರೆ ಪ್ರತಿ ವರ್ಷ ನಮ್ಮ ಜಿಲ್ಲೆಯಲ್ಲೇ ನಡೀಲಿ ಅದು. Thank you so much ಎಲ್ರಿಗೂ. ಇದಿಷ್ಟು ಪುಸ್ತಕಗಳನ್ನು ಓದಿ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.